ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶಿಶುಪಾಲನ ವಧೆಯ ನಂತರ ರಾಜಸೂಯ ಯಾಗ ನಡೆಯುತ್ತೆ. ಆದರೆ ಅದರಲ್ಲಿ ಯಾವುದೇ ಒಂದು ಉತ್ಸಾಹ ಇರೋದಿಲ್ಲ, ವೈಭವನೂ ಕೂಡ ಇರೋದಿಲ್ಲ. ಹಾಗೆ ಆ ಯಾಗ ಮುಗಿದು ಹೋಗುತ್ತೆ. ಆ ನಂತರ ಬಂದವರೆಲ್ಲರೂ ಹೋಗ್ತಾರೆ. ಸರಿ, ಇಷ್ಟೆಲ್ಲ ಆದ ನಂತರ ಏನಾಗುತ್ತೆ, ಯುಧಿಷ್ಠಿರ ತಾನು ಮಾಡಿದ ಸರಿನಾ, ರಾಜಸೂಯ ಯಾಗ ಮಾಡಬಾರ್ದಾಗಿತ್ತ, ಇದರಿಂದ ಜರಾಸಂಧ ಮತ್ತು ಶಿಶುಪಾಲ ಇಬ್ಬರು ಸಾಯಬೇಕಾಗಿ ಬಂತು ಅಂತೆಲ್ಲ ಯೋಚನೆ ಮಾಡ್ತಾನೆ. ಆನಂತರ ಗುರುಗಳನ್ನು ಕೇಳ್ತಾನೆ, ಯುದ್ಧ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ವಾ, ನಾನು ಮಾಡಿದ್ದು ತಪ್ಪಾಯಿತಾ, ಅದನ್ನು ಹೇಗೆ ಸರಿಪಡಿಸಬಹುದು, ಶಾಂತಿಯನ್ನು ಹೇಗೆ ಎಲ್ಲ ಕಡೆ ತರಬಹುದು ಅಂತೆಲ್ಲ ಕೇಳಿದಾಗ ಗುರುಗಳು ಹೇಳ್ತಾರೆ, ಆಗಿರೋದು ಆಗೋಗಿದೆ, ಆದರೆ ಮುಂದೆ ಆಗ್ತಕ್ಕಂತಹ ಒಂದು ಕ್ಷೋಭೆಗೆ ಅಥವಾ ಒಂದು ದುಃಖಕ್ಕೆ ಕಾರಣ, ಮೂಲ ಕಾರಣ ನೀನೇ ಆಗ್ತೀಯ, ನಿನ್ನಿಂದಲೇ ಒಂದು ದೊಡ್ಡ ವಿಪತ್ತು ಬರುತ್ತೆ ಅಂತ ಕೂಡ ಭವಿಷ್ಯವಾಣಿಯನ್ನು ನುಡಿತಾರೆ. ನನ್ನಿಂದಲ್ಲ ಅದು ಬರುತ್ತೆ ಅನ್ನೋದಾದರೆ ನಾನು ಹೇಗಾದರೂ ಅದನ್ನು ತಪ್ಪಿಸ್ತೀನಿ, ಒಂದು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ಕೊಂಡು ಹೊರಟೋಗ್ತೀನಿ ಅಂತ ಹೇಳ್ತಾನೆ. ಆನಂತರ ಅದು ಎಷ್ಟು ವರ್ಷಗಳಿರುತ್ತೆ ಅಂತ ಕೇಳಿದಾಗ ಸುಮಾರು 13 ವರ್ಷ ಎಲ್ಲರೂ ಕಷ್ಟಪಡಬೇಕಾಗತ್ತೆ ಅಂತ ಕೂಡ ಗುರುಗಳು ಹೇಳ್ತಾರೆ. ಇದರಿಂದ ಅವನು ತುಂಬ ವ್ಯಗ್ರನಾಗ್ತಾನೆ, ಏನು ಮಾಡಬೇಕು ಅಂತ ತೋಚದೇ ಇರ್ತಾನೆ. ಅಷ್ಟರಲ್ಲಿ ಅಂದರೆ ಅದಾದ ಮರುದಿನ ಏನಾಗುತ್ತೆ, ಒಂದು ಸುದ್ದಿ ಬರುತ್ತೆ, ಕೃಷ್ಣನ ತಂದೆ ವಸುದೇವನನ್ನು ಶಲ್ವರಾಜ ಸೆರೆ ಹಿಡಿದಿರ್ತಾನೆ. ಈ ವಿಷಯ ತಿಳಿದು ಕೃಷ್ಣ ತಾನು ಹೋಗ್ತೀನಿ ತಂದೆಯನ್ನು ಬಿಡಿಸ್ಲಿಕ್ಕೆ ಅಂತ ಕೂಡ ಹೇಳಿ ಹೊರಡ್ತಾನೆ. ಇವರುಗಳು ನಾವು ಸಹಾಯಕ್ಕೆ ಬರ್ತೀವಿ ಅಂತ ಕೇಳಿದಾಗ ಬೇಡ, ನಾನೇ ಅದನ್ನು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಈ ವಿಚಾರದಿಂದ ಯುಧಿಷ್ಠಿರನಿಗೆ ಒಂದು ರೀತಿಯ ಮಂಕು ಬಡಿದ ಹಾಗೆ ಆಗತ್ತೆ. ಏಕೆ ಅಂತಂದರೆ ಈ ಒಂದು ವಸುದೇವನನ್ನು ಅಪಹರಣ ಮಾಡಿರೋದ್ರ ಜೊತೆಗೇ ಗುರುಗಳು ಹೇಳಿದ ಹಾಗೆ ಮುಂದೆ ಬರೋ ಯುದ್ಧ, ಆ ಯುದ್ಧದ ನೆರಳು ತನ್ನ ವಂಶದವರನ್ನು ಆವರಿಸುತ್ತಾ ಅಂತ ಅನಿಸುತ್ತೆ ಅವನಿಗೆ. ತನಗೆ ತಾನೇ ಹೇಳ್ಕೊಳ್ತಾನೆ, ದೇವರೇ ಶಾಂತಿಯನ್ನು ಹೇಗೆ ಪಡೆಯೋದು? ಋಷಿಗಳು ಶಾಂತಿಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಆದರೆ ಶಾಂತಿ ಅನ್ನೋದು ಇಲ್ಲವೇ ಇಲ್ಲ. ವಾಸ್ತವವಾಗಿ ಭೀಮ ಹೇಳೋ ಹಾಗೆ ಶಾಂತಿ ಅಂದರೆ ಎರಡು ಯುದ್ಧಗಳ ನಡುವೆ ಇರೋ ವಿರಾಮನೇ ನಾವು ಶಾಂತಿ ಅಂತ ಅಂದ್ಕೊತೀವಷ್ಟೇ ಅಂತ ಕೂಡ ಅಂತಾನವನು. ಅವನ ಮನಸ್ಸಿನಲ್ಲಿ ಒಂದಾದ ನಂತರ ಒಂದು ಚಿತ್ರಗಳು ಮೂಡಿ ಬರ್ತಾ ಹೋಗುತ್ತೆ. ಕ್ರೂರಿ ಮತ್ತು ವಿನಾಶಕನಾದ ಕಾರ್ತವೀರ್ಯ ಆರ್ಯಾವರ್ತವನ್ನೆಲ್ಲ ಸುಡುಗಾಡು ಮಾಡಿಟ್ಟ. ಆನಂತರ ಮಹಾವೀರ ಪರಶುರಾಮರು ಶಾಂತಿ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸಾಲು ಸಾಲು ಘೋರವಾದ ಯುದ್ಧಗಳನ್ನು ಮಾಡಿ ದಾಳಿಕಾರರನ್ನು ನಾಶ ಮಾಡಿದ್ರು. ಆನಂತರ ತನ್ನದೇ ವಂಶದ ಹಿರಿಯನಾದ ಶಂತನು ಚಕ್ರವರ್ತಿ ಕೂಡ ಪದವಿ ಪಡಿಬೇಕು ಅಂತ ಹೇಳಿಬಿಟ್ಟು ರಕ್ತದ ಹೊಳೆಯನ್ನು ಹರಿಸಿ ಕೊನೆಗೂ ಈ ರಾಜ್ಯವನ್ನು ಗೆದ್ದ.
ಆನಂತರ ಜರಾಸಂಧ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪನೆ ಮಾಡೋಕ್ಕೋಸ್ಕರ ಎಲ್ಲ ರಾಜರ ವಿರುದ್ಧ ಘೋರ ಯುದ್ಧವನ್ನು ಮಾಡ್ದ. ಮಧುರೆಯನ್ನು ಸುಟ್ಟು ಬೂದಿ ಮಾಡ್ದ. ಅಗ್ನಿದೇವನಿಗೆ ಅರ್ಪಿಸೋಕ್ಕೆ ಅಂತಲೇ ಅನೇಕ ಜನ ರಾಜರನ್ನು ಕೂಡ ಸೆರೆಯಲ್ಲಿ ಇಟ್ಟಿದ್ದ. ಜರಾಸಂಧ ಸತ್ತ, ಇನ್ನು ಶಾಂತಿ ನೆಲೆಸುತ್ತೆ ಅಂತ ಪ್ರತಿಯೊಬ್ಬರು ಭಾವಿಸಿದ್ರು. ಆದರೆ ಶಿಶುಪಾಲ ದ್ವೇಷದಿಂದ ಇನ್ನೊಂದು ಯುದ್ಧವನ್ನು ಮಾಡೋಕ್ಕೆ ಅಂತ ಇಷ್ಟಪಟ್ಟ. ಹಾಗಾಗಿ ಅವನನ್ನು ಕೊಲ್ಲಬೇಕಾಯಿತು. ಈಗ ನೋಡಿದ್ರೆ ಈ ಶಲ್ವ ಅಂದರೆ ಅವನು ಜರಾಸಂಧನಿಗೆ ಮಿತ್ರ ಆದವನು. ಅವನು ಸೌರಾಷ್ಟ್ರದ ಮೇಲೆ ದಂಡೆತ್ತಿ ಬಂದಿದ್ದಾನೆ. ಪೂಜ್ಯ ವಸುದೇವನನ್ನು ಅಪಹರಣ ಮಾಡಿದ್ದಾನೆ. ಯಾದವರು ಕೃಷ್ಣನ ಮುಂದಾಳುತನದಲ್ಲಿ ಶಲ್ವನನ್ನು ಸದೆ ಬಡಿಬಹುದು, ಸೋಲಿಸಲೂಬಹುದು. ಆದರೆ ಈ ಶಲ್ವ ಸತ್ತರೆ ಅಥವಾ ಅವನು ಸೋತರೆ ಅದರಿಂದ ನೆಮ್ಮದಿ ಬರುತ್ತಾ? ಖಂಡಿತ ಇಲ್ಲ. ಶಾಂತಿ ಅನ್ನೋದು ಬರೋದೇ ಇಲ್ಲ. ಈ ಥರ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಏಕೆಂದರೆ ಪ್ರತಿಯೊಂದು ಯುದ್ಧದಲ್ಲೂ ಒಬ್ಬರು ಸೋಲ್ತಾರೆ, ಒಬ್ಬರು ಗೆಲ್ತಾರೆ. ಗೆದ್ದವರು ನಿರಾಳವಾಗಿರ್ತಾರೆ, ತಾವು ಗೆದ್ವಿ, ಜೊತೆಗೆ ಶಾಂತಿಯನ್ನು ಸ್ಥಾಪನೆ ಮಾಡಿದ್ವಿ ಅಂತ ಕೂಡ ಅಂದ್ಕೊಳ್ತಾರೆ. ಆದರೆ ಸೋತವರು ಇದರಿಂದ ವ್ಯಗ್ರರಾಗಿರ್ತಾರೆ. ಮತ್ತೆ ಅವರು ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ತಮ್ಮನ್ನು ತಾವು ಸಬಲರನ್ನಾಗಿ ಮಾಡಿಕೊಳ್ತಾರೆ. ಮತ್ತೆ ಇನ್ನೊಮ್ಮೆ ಯುದ್ಧ ಆಗೇ ಆಗುತ್ತೆ. ಒಂದು ವೇಳೆ ಅವರು ಸತ್ತೇ ಹೋಗಿದ್ದರೆ ಅವರ ಮಿತ್ರರು ಅಥವಾ ಅವ್ರಿಗೆ ಆಪ್ತರಾದವರು ಅದಕ್ಕೋಸ್ಕರ ಇನ್ನೊಂದು ಯುದ್ಧವನ್ನು ಮಾಡ್ತಾರೆ. ಮತ್ತು ಯುದ್ಧ ಆಗೇ ಆಗುತ್ತೆ, ಮತ್ತು ಸಾವು ನೋವು ಇವೆಲ್ಲ ಆಗೇ ಆಗುತ್ತೆ ಅಂತ ಹೇಳಿಬಿಟ್ಟು ಯುಧಿಷ್ಠಿರ ಯೋಚನೆ ಮಾಡ್ಕೊಳ್ತಾನೆ. ಆಮೇಲೆ ಅವನು ಅಂದ್ಕೊಳ್ತಾನೆ, ನನ್ನ ತಮ್ಮಂದರು ಹೇಳ್ತಾರೆ ದುರ್ಯೋಧನನ್ನು ಯುದ್ಧದಲ್ಲಿ ಸೋಲಿಸದೇ ಇದ್ದರೆ ನಮಗೆ ಶಾಂತಿನೇ ಸಿಕ್ಕೋದಿಲ್ಲ ಅಂತೇಳ್ಬಿಟ್ಟು. ಇನ್ನು ಈಗ ನೋಡಿದ್ರೆ ಈ ಗುರುಗಳು ಮಹಾಯುದ್ಧ ಆಗತ್ತೆ ಅಂತ ಭವಿಷ್ಯ ಬೇರೆ ಹೇಳಿದ್ದಾರೆ. ಆ ಯುದ್ಧದಲ್ಲೂ ಕೂಡ ನಾನೇ ಕೇಂದ್ರ ಬಿಂದು ಆಗ್ತೀನಂತೆ. ಪಾಪ ದುರ್ಯೋಧನ, ನಾನು ಆದಮೇಲೆ ಅವನು ಹುಟ್ಟಿದ್ದು ಅದು ಆಕಸ್ಮಿಕ, ಅದು ಕುರುಡು ತಂದೆಗೆ ಹುಟ್ಟಿದ. ಹಾಗಾಗಿ ಅವನ ತಪ್ಪು ಏನೂ ಇಲ್ಲದೇ ಇದ್ದರೂ ಕೂಡ ರಾಜ್ಯದ ಹಕ್ಕು ಅವನಿಗೆ ದೊರೀಲಿಲ್ಲ. ಈಗ ನಮ್ಮ ಹಕ್ಕನ್ನು ಕಸ್ಕೊಳ್ಬೇಕು ಅಂತ ಅವನು ಇಷ್ಟಪಡ್ತಾ ಇದ್ದಾನೆ. ಆ ಹಕ್ಕು ತನ್ನದು ಅಂತ ಕೂಡ ಅಂತ ಇದ್ದಾನೆ. ಇನ್ನು ಭೀಮ ಶೂರಾದಿ ಶೂರ ಅವನು. ನಮಗೆ ಶಾಂತಿ ಬೇಕು ಅಂದರೆ ನಾವು ಯುದ್ಧಕ್ಕೆ ಸಿದ್ಧವಾಗಿರಲೇಬೇಕು ಅಂತ ಅವನಂತಾನೆ. ಈ ಥರ ಯುಧಿಷ್ಠಿರನಿಗೆ ಯೋಚನೆ ಮೇಲೆ ಯೋಚನೆಗಳು, ಮತ್ತು ಒಂದು ಯೋಚನೆಯು ತನ್ನ ಬಗ್ಗೆ ಕನಕರದಲ್ಲೇ ಮುಕ್ತಾಯ ಆಗ್ತಾ ಹೋಗ್ತಾ ಇರುತ್ತೆ. ಮತ್ತೆ ಮತ್ತೆ ಹೇಳ್ಕೊಳ್ತಾ ಇರ್ತಾನೆ, ಶಾಂತಿಗಾಗಲಿ ಅಥವಾ ಯುದ್ಧಕ್ಕೆ ಆಗಲಿ ನಿಲ್ಲೋ ಸಾಮರ್ಥ್ಯ ನನಗೆ ಖಂಡಿತ ಇಲ್ಲ. ಗುರುಗಳು ಹೇಳೋ ಹಾಗೆ ಯುದ್ಧಗಳ ಮಧ್ಯೆ ಒಂದು ಮೇಟಿ ಕಂಬದ ಥರ ನಾನು ನಿಂತುಬಿಟ್ಟಿರ್ತೀನಿ. ಯಾಕೆಂದರೆ ನನಗೆ ಶಾಂತಿ ಬೇಕು, ಯುದ್ಧ ಬೇಡ. ಆದರೆ ನನ್ನಿಂದಾಗಿ ಯುದ್ಧ ಆಗುತ್ತೆ. ಇದನ್ನೆಲ್ಲ ದಾಟ್ಕೊಂಡು ಹೋಗುವಂತಹ ದಾರಿ ಯಾವುದಿರಬಹುದು? ದುರ್ಯೋಧನನ ಹೃದಯದಲ್ಲಿ ಇವಾಗ ಅಗ್ನಿಪರ್ವತ ಉರಿತಾ ಇದೆ. ಅದನ್ನು ನನಗೆ ಶಾಂತ ಮಾಡೋಕ್ಕೆ ಸಾಧ್ಯನಾ? ತನಗೆ ರಾಜ್ಯದ ಹಕ್ಕು ತಪ್ಪು ಹೋಗಿದೆ ಅಂತ ಅವನು ಭಾವಿಸೋವರೆಗೂ ನಾನು ಹೇಗೆ ಅವನ ಜೊತೆ ಶಾಂತಿ ಮಾತನಾಡೋಕ್ಕೆ ಸಾಧ್ಯ?
ಇನ್ನು ನನ್ನ ತಮ್ಮಂದಿರು ನನ್ನನ್ನು ತಂದೆ ಹಾಗೆ ಗೌರವ ಮಾಡ್ತಾರೆ, ಪ್ರೀತಿಸ್ತಾರೆ. ಅವರದು ನನ್ನ ಮೇಲೆ ಯಾವತ್ತೂ ಕುಂದಿಲ್ದಂತಕ ನಿಷ್ಠೆ. ಆದರೂ ಕೂಡ ಇಂದ್ರಪ್ರಸ್ಥವನ್ನು ಬಿಟ್ಟುಕೊಡೋಕ್ಕೆ ಅವರು ಎಂದೂ ಒಪ್ಪೋದಿಲ್ಲ. ಈ ಥರ ಯೋಚನೆ ಮಾಡಿದ್ದು ಮಾಡಿದ್ದೆ ಯುಧಿಷ್ಠಿರ. ನ್ಯಾಯವಾಗಿ ತಮ್ಮದಾದ ಹಕ್ಕನ್ನು ತಮಗೆ ಕೊಡೋದಕ್ಕೆ ದುರ್ಯೋಧನನಿಗೆ ಇಷ್ಟ ಇಲ್ಲ. ಇದು ನನ್ನ ತಮ್ಮಂದರು ಅಂದ್ಕೊಂಡಿರೋದು, ಅದು ನಿಜಾನೇ. ಯಾಕೆಂದರೆ ಈ ಇಂದ್ರಪ್ರಸ್ಥ ಪಿತ್ರಾರ್ಜಿತ ಆಸ್ತಿ ಅಲ್ಲ, ನಾವು ದುಡಿದು ಅದನ್ನು ಬೆಳೆಸಿರೋದು. ದುರ್ಯೋಧನ ಶಾಂತ ಆಗಲಿಕ್ಕೆ ಇದು ಬೇಕು ಅನ್ನೋದಾದರೆ ಅದನ್ನು ಕೊಟ್ಬಿಡೋಣ ಅಂತ ನನ್ನ ತಮ್ಮಂದ್ರಿಗೆ ಹೇಗೆ ಹೇಳಬೇಕು? ಕೊಟ್ಬಿಡೋಣ ಅಂತ ನಾನು ಹೇಳಿದ್ರೆ ಕುಂತಿನೂ ಒಪ್ಪಲ್ಲ, ಅಂದರೆ ಅಮ್ಮ ಒಪ್ಪೋದಿಲ್ಲ, ಹೆಂಡ್ತಿ ದ್ರೌಪದಿನೂ ಒಪ್ಪೋದಿಲ್ಲ. ಅವರು ಕೌರವರಿಗೆ ಇಂದ್ರಪ್ರಸ್ಥವನ್ನು ಸುಮ್ಮ ಸುಮ್ಮನೆ ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಸರಿ, ಬರೋ ಇರೋ ಈ ಯುದ್ಧದ ನಿಚ್ಚಳದ ವಾಸ್ತವತೆಯನ್ನು ಅವನು ಕಾಣೋ ಹಾಗೆ ನಾನು ಮಾಡಬೇಕು. ಹೇಗೆ ಹೇಳೋದವ್ರಿಗೆ? ವೇದ ಹೇಳುತ್ತೆ ಎಲ್ಲೆಲ್ಲೂ ಶಾಂತಿ ಇದೆ ಅಂತ, ಆದರೆ ಶಾಂತಿ ಅನ್ನೋದು ಎಲ್ಲಿದೆ? ಮನುಷ್ಯನ ಹೃದಯದಲ್ಲೇ ಈ ಯುದ್ಧದ ಭಾವನೆ ನಿಂತುಬಿಟ್ಟಿದೆ. ಕುದುರೆ, ರಥ, ಬಿಲ್ಲು, ಬಾಣ, ಪರಶು, ಗದೆ ಇವ್ಯಾವುದು ಬೇಕಿಲ್ಲ. ಇವೆಲ್ಲ ಬೇಡದೇ ಮನಸ್ಸಿನಲ್ಲಿ ಯುದ್ಧ ಬೇಕು ಅನ್ನೋ ಒಂದು ಆಸೆ ಒಂದಿದ್ರೇ ಸಾಕು, ಯುದ್ಧ ಆರಂಭ ಆಗಿಬಿಡುತ್ತೆ. ಏನು ಮಾಡಬೇಕು ಇದಕ್ಕೆಲ್ಲ ಅಂತ ಯೋಚನೆ ಮಾಡಿಕೊಂಡು ತಾನೇ ಶಾಂತಿ ಮಂತ್ರವನ್ನು ಜಪಿಸ್ಕೊಳ್ತಾನೆ. ಸ್ವರ್ಗಲೋಕ ಶಾಂತಿಲಿದೆ, ಆಕಾಶದಲ್ಲಿ ಶಾಂತಿ ಇದೆ, ಆ ಶಾಂತಿ ನನಗೆ ಬರಲಿ. ಭೂಮಿನಲ್ಲಿ ಶಾಂತಿ ಇದೆ, ನೀರು ಮತ್ತು ಗಿಡ ಮರಗಳಲ್ಲಿ ಶಾಂತಿ ಇದೆ, ಆ ಶಾಂತಿ ನನಗೂ ಬರಲಿ. ವೇದಗಳಲ್ಲಿ ಶಾಂತಿ ಅನ್ನೋದಿದೆ, ದೇವತೆಗಳಲ್ಲಿ ಇದೆ, ಆ ಶಾಂತಿ ನನಗೆ ಬರಲಿ. ಆ ಶಾಂತಿಯಿಂದ ನಾನು ಮಾನವರಿಗೆ ಮತ್ತು ಪಶುಗಳಿಗೂ ಕೂಡ ಶಾಂತಿಯನ್ನು ಕೊಡ್ತೀನಿ. ಶಾಂತಿ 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 ಅಂಥೇಳೆಲ್ಲ ಅಂದ್ಕೊಳ್ತಾನೆ. ಅವನಿಗೆ ಅನಿಸುತ್ತೆ, ಎಲ್ಲ ಬರೀ ಅಣಕು, ನನಗೆ ಹೇಗೆ ಶಾಂತಿ, ಹೇಗೆ ಶಾಂತಿ ಎಲ್ಲಿ ಸಿಕ್ಕುತ್ತೆ ನನಗೆ? ದುರ್ಯೋಧನನ ಹೃದಯದಲ್ಲಿ, ನನ್ನ ತಮ್ಮಂದಿರ ಹೃದಯದಲ್ಲಿ ಇರೋ ಹಗೆತನವನ್ನು ನಾನು ಗೆಲ್ಲಬೇಕು. ಅದನ್ನು ಗೆಲ್ಲದೆ ನನಗೆ ಶಾಂತಿ ಅನ್ನೋದು ಸಿಕ್ಕೋದಿಲ್ಲ. ಗುರುಗಳ ಭವಿಷ್ಯವಾಣಿಯನ್ನು ನನ್ನ ಕೈಲಿ ಸುಳ್ಳಾಗ್ಸೋಕ್ಕೆ ಸಾಧ್ಯನಾ? ಬೇರೆ ಏನು ದಾರಿನೇ ಇಲ್ವಾ ಅಂತ ಯೋಚನೆ ಮಾಡ್ತಿದ್ದ ಹಾಗೆ ಇದ್ದಕ್ಕಿದ್ದಾಗೆ ಅವನಿಗೆ ಏನೋ ಒಂದು ಯೋಚನೆ ಮಿಂಚಿನ ಹಾಗೆ ಹೊಳೆಯುತ್ತೆ. ಯುದ್ಧದ ಮೂಲ ಕಾರಣ ಅಂದರೆ ಈ ಪಿತ್ರಾರ್ಜಿತ ರಾಜ್ಯದ ಹಕ್ಕಲ್ವಾ? ಭವಿಷ್ಯವಾಣಿಯನ್ನು ಸುಳ್ಳಾಗಿಸ್ಬೇಕು ಅಂದರೆ ನಾನು ಈ ಹಕ್ಕನ್ನು ಬಿಟ್ಟು ಬಿಡಬೇಕು ಅಂಥೇಳಿ ಅಂದ್ಕೊಳ್ತಾನೆ. ಸರಿ, ಆ ವರ್ಷ ಯುಧಿಷ್ಠಿರನ ಜೊತೆಗೆ ದ್ರೌಪದಿ ಇರಬೇಕಾಗಿದ್ದ ವರ್ಷ. ಅಂದರೆ 5 ಜನನನ್ನು ಅವಳು ಮದುವೆ ಮಾಡ್ಕೊಂಡ್ಮೇಲೆ ಒಂದೊಂದು ವರ್ಷ ಒಬ್ಬೊಬ್ಬರ ಜೊತೆ ಇರಬೇಕು ಅನ್ನೋ ನಿಯಮ ಇರುತ್ತಲ್ಲ, ಆ ಥರ ಈ ವರ್ಷ ಅವಳು ಯುಧಿಷ್ಠಿರನ ಜೊತೆಗೆ ಇರ್ತಾಳೆ.
ಗಂಡನ ಅನ್ಯಮನಸ್ಕತೆಯನ್ನು ಅವಳು ಗಮನಿಸ್ತಾಳೆ. ಅಡಿಗಡಿಗೂ ಅಶಾಂತಿ, ಏನೋ ಚಿಂತೆ ಮಾಡ್ತಾ ಇದ್ದಾನೆ, ಎಲ್ಲೋ ಜ್ಞಾನ ಇರುತ್ತೆ. ರಾಜಸೂಯ ಯಾಗ ಮಾಡಿ ಕೂಡ ಅವನಿಗೆ ಶಾಂತಿ ಮನಸ್ಸಲ್ಲಿ ಬರಲಿಲ್ಲ. ಅವನಿಗೆ ಏನೋ ಮನಸ್ಸಿನಲ್ಲಿ ಚಿಂತೆ ಇದೆ, ಏನು ಮಾಡಬೇಕು? ಆ 5 ಜನ ಸೋದರರ ಪರವಾಗಿ ಅನೇಕ ರಾಜರುಗಳು ಕೂಡ ಗುಂಪು ಕೂಡಿದ್ರು. ಇದು ಯುಧಿಷ್ಠಿರನ ಮನಸ್ಸಿನಲ್ಲಿ ಗಾಯವನ್ನು ಉಂಟು ಮಾಡಿದೆ. ಅಂದರೆ ಅವನು ಯಾವತ್ತೂ ಯುದ್ಧವನ್ನು ಬಯಸಿದವನೇ ಅಲ್ಲ. ಆದರೆ ಶಿಶುಪಾಲನ ವಧೆ ಆದ ನಂತರ ಶಿಶುಪಾಲನ ಕಡೆಯವರು ಮತ್ತು ಈ ಕಡೆಯವರು ಎಲ್ಲ ಯುದ್ಧಕ್ಕೂ ಕೂಡ ನಿಂತ್ಕೊಂಡ್ಬಿಟ್ಟಿದ್ರು. ಇದನ್ನೆಲ್ಲ ದ್ರೌಪದಿ ಗಮನಿಸ್ತಾಳೆ. ಕೃಷ್ಣ ಶಿಶುಪಾಲನನ್ನು ನಿಭಾಯಿಸ್ದ. ಅದರಿಂದ ಕುಟುಂಬದ ಇತರ ಎಲ್ಲರಿಗೂ ಕೂಡ ಸಂತೋಷ ಆಗಿರುತ್ತೆ. ಚೇದಿ ರಾಜ ಕೂಡ ಆ ಪೂಜ್ಯ ತಾತನನ್ನು ಎಷ್ಟೊಂದು ಬೈದ, ಅವನಿಗೆ ಆ ಥರ ಆಗಿದ್ದೇ ಒಳ್ಳೆಯದಾಯಿತು ಅಂತ ದ್ರೌಪದಿ ಅಂದ್ಕೊಳ್ತಾಳೆ. ಜೊತೆಗೆ ಯುಧಿಷ್ಠಿರ ಇದ್ರ ಬಗ್ಗೆ ಯಾರನ್ನು ಶಪಿಸೋಕ್ಕೆ ಸಾಧ್ಯ? ಆ ಗುರುಗಳನ್ನು ಅಂದರೆ ಅಜ್ಜ ಆಗಿದ್ದಂತಹ ಭೀಷ್ಮರನ್ನು ಬೈದಿದ್ದಕ್ಕೆ ಶಿಶುಪಾಲನನ್ನು ಬೈಲೇಬೇಕು, ಅವನಿಗೇನಾದರೂ ಒಂದು ಶಾಸ್ತಿ ಆಗಲೇಬೇಕು, ಆಗಿದೆ. ಈಗ ಯಾರನ್ನು ಶಪಿಸೋಕ್ಕೆ ಸಾಧ್ಯ ಅವನು? ಇನ್ನು ಗುರುದೇವರ ಭವಿಷ್ಯವಾಣಿಯನ್ನು ಸುಳ್ಳಾಗ್ಸೋದು ಹೇಗೆ? ಈ ಥರ ಅವನು ಚಿಂತೆ ಮಾಡ್ತಾ ಇದ್ದಾನಲ್ಲ ಅಂತ ಕೂಡ ಇವಳು ಗಂಡನ ಬಗ್ಗೆ ಚಿಂತೆ ಮಾಡ್ಕೋತಾ ಇರ್ತಾಳೆ. ಒಂದು ದಿವಸ ಏನಾಗುತ್ತೆ, ಅನಿರೀಕ್ಷಿತವಾಗಿ ಒಂದಿಬ್ಬರು ರಥಗಳು ಬರುತ್ತವೆ. ಹಸ್ತಿನಾಪುರದ ಪ್ರಧಾನ ಸಚಿವ ವಿದುರ ಚಿಕ್ಕಪ್ಪ ಬಂದಿದ್ದಾನೆ ಅಂತ ಹೇಳಿಬಿಟ್ಟು ವಿಷಯ ಗೊತ್ತಾಗುತ್ತೆ. ವಿದುರನಿಗೆ ಹಸ್ತಿನಾಪುರದಲ್ಲಿ ವಿಶೇಷವಾದ ಸ್ಥಾನ ಇರುತ್ತೆ. ಧೃತರಾಷ್ಟ್ರ ಮತ್ತು ಪಾಂಡುಗಳು ಹೇಗೋ ಹಾಗೆ ಅವನು ಕೂಡ ಗುರುದ್ವೈಪರ ಮಗ ಆಗಿರ್ತಾನೆ. ಆದರೆ ಅರಮನೆಯ ಸೇವಕಿಯಲ್ಲಿ ಹುಟ್ಟಿರ್ತಾನೆ ಅವನು. ನಿಯೋಗ ನಡೆದಾಗ ಕಾಶಿ ರಾಜ ಕನ್ಯೆ ಒಬ್ಬಳಿಗೆ ಬದಲಾಗಿ ಈ ಸೇವಕಿ ಹೋಗಿರ್ತಾಳೆ. ವಿದುರ ಬೆಳೆದಿದ್ದು ಕೂಡ ಧೃತರಾಷ್ಟ್ರನ ಜೊತೆಗೆ ಬೆಳೆದಿರ್ತಾನೆ. ಏಕೆಂದರೆ ಈ ಕುರುಡು ರಾಜಕುಮಾರನಿಗೆ ಒಬ್ಬನ ಸಹಾಯ ಅವಶ್ಯಕವಾಗಿರುತ್ತೆ. ಹಾಗಾಗಿ ಅವನು ಮತ್ತು ಈ ಮಲತಮ್ಮ ಇಬ್ಬರ ಮಧ್ಯೆಯೂ ತುಂಬ ವಿಶ್ವಾಸದ ಕಟ್ಟು ಬೆಳೆದಿರುತ್ತೆ. ಎಲ್ಲಿ ಹೋಗಬೇಕು ಅಂದರೂ ಕೂಡ ವಿದುರನ ಸಹಾಯದಿಂದಲೇ ಅವನು ಹೋಗಬೇಕಾಗಿರುತ್ತೆ. ಇವನು ತುಂಬ ಸಾಮಾನ್ಯ ರೂಪದವನು, ಒಂಟು ಮುಖ, ಒಂಥರ ಗುಜ್ಜು ಮೈ, ಆದರೆ ಸ್ವಭಾವ ಮತ್ತು ಪ್ರಾಮಾಣಿಕತೆ, ನೈತಿಕತೆ ಎಲ್ಲನೂ ತಂದೆ ಹಾಗೆ ತುಂಬ ಚೆನ್ನಾಗಿರುತ್ತೆ. ಎಳೆತನದಿಂದ ಕೂಡ ವಿದುರ ತುಂಬ ವಿವೇಕಿಯಾಗಿರ್ತಾನೆ, ದಾಕ್ಷಿಣ್ಯಪರನಾಗಿರ್ತಾನೆ, ಧರ್ಮನಿಷ್ಠನಾಗಿರ್ತಾನೆ. ಜೊತೆಗೆ ಕುರುವಂಶದ ಒಳ್ಳೆಯದರ ಬಗ್ಗೆ ಅವನಿಗೆ ಸದಾ ಆಸಕ್ತಿ ಇರುತ್ತೆ. ಇನ್ನು ಬೆಳೀತಾ ಬೆಳೀತಾ ಅವನು ರಾಜನೀತಿಯಲ್ಲಿ ನಿಪುಣ ಕೂಡ ಆಗಿರ್ತಾನೆ. ಮಾನವನ ನಡವಳಿಕೆಗಳನ್ನು ಕುರಿತ ನೀತಿಶಾಸ್ತ್ರದಲ್ಲಿ ಕೂಡ ಪಾರಂಗತ ಆಗಿರ್ತಾನೆ. ಹಾಗಾಗಿ ಅವನನ್ನು ಹಸ್ತಿನಾಪುರದ ಪ್ರಧಾನ ಸಚಿವ ಅಂತ ಕೂಡ ಕರೀತಾ ಇರ್ತಾರೆ.
ಒಬ್ಬರ ದೃಷ್ಟಿಕೋನವನ್ನು ಕಾಣುವಂತಹ ಸರಳ ಸಾಮರ್ಥ್ಯ ಕೂಡ ಅವನದಿರುತ್ತೆ. ಅವನೆದುರಿಗೆ ಯಾರೇ ನಿಂತು ಏನು ಮಾತಾಡಿದ್ರು ಕೂಡ ಅವ್ರ ಮನಸ್ಸಿನಲ್ಲಿ ಏನು ಇರಬಹುದು ಅನ್ನೋದನ್ನು ಕೂಡ ಅವನು ಸುಲಭವಾಗಿ ಗುರುತಿಸ್ತಾ ಇರ್ತಾನೆ. ಇನ್ನು ಪಾಂಡುವಿನ ಮಕ್ಕಳನ್ನು ಈ ಕೌರವರು ಅಂತ ಒಪ್ಕೋಬೇಕು ಅನ್ನೋ ಒಂದು ಸಂದರ್ಭ ಬಂದಾಗ ವಿದುರ ತಾತ ಭೀಷ್ಮರನ್ನು ಒಪ್ಪಿಸಿರ್ತಾನೆ, ಅನುಮೋದಿಸಿರ್ತಾನೆ. ಪಂಚಪಾಂಡವರ ನಡವಳಿಕೆ ತುಂಬ ಒಲವಿನದು, ಒಳ್ಳೆಯತನ ಅವರಿಗೆ ಹುಟ್ಟಿನಿಂದ ಬಂದಿರೋದು. ಹಾಗಾಗಿ ಅವರುಗಳನ್ನ ಕಂಡ್ರೆ ವಿದುರನಿಗೆ ತುಂಬ ಪ್ರೀತಿ ಇರುತ್ತೆ. ಅದಕ್ಕೆ ಬದಲಾಗಿ ಅವ್ರಿಗೂ ಕೂಡ ಅವನು ತಂದೆ ಅಂತಲೇ ಭಾವಿಸ್ತಿರ್ತಾರೆ. ಅಂದರೆ ತಂದೆಯ ತಮ್ಮ ಆದರೂ ಕೂಡ ತಂದೆ ಅಂತಲೇ ಅವರು ಭಾವಿಸ್ತಿರ್ತಾರೆ. ಇನ್ನು ದುರ್ಯೋಧನ ಮತ್ತು ಅವನ ತಮ್ಮಂದರ ಜೊತೆ ಸ್ನೇಹ ಗಳಿಸೋಕ್ಕೆ ಅಂದ್ಬಿಟ್ಟು ವಿದುರ ಶಕ್ತಿ ಮೀರಿ ಶ್ರಮ ಪಟ್ಟಿರ್ತಾನೆ. ಆದರೆ ಅವರು ಆ ಪ್ರಯತ್ನವನ್ನೆಲ್ಲ ತಳ್ಳಿಬಿಟ್ಟಿರ್ತಾರೆ. ಅವ್ರಿಗೆ ಇವನ ಮೇಲೆ ಒಂದು ರೀತಿಯ ತಿರಸ್ಕಾರ, ಏಕೆಂದರೆ ಇವನೊಬ್ಬ ದಾಸಿಪುತ್ರ. ತಮ್ಮ ತಂದೆಗೆ ಆ 5 ಜನ ಸೋದರರು ಪರವಾಗಿ ಪಕ್ಷಪಾತ ಭಾವನೆ ಬರೋ ಹಾಗೆ ಮಾಡಿರೋದು ಈ ವಿದುರ. ಹಾಗಾಗಿ ವಿದುರನ್ನ ಕಂಡ್ರೆ ದುರ್ಯೋಧನ ಮತ್ತು ಅವನ ತಮ್ಮಂದರಿಗೆ ಆಗ್ತಾ ಇರೋದಿಲ್ಲ. ದುರ್ಯೋಧನನ ದುಷ್ಟಕೂಟಕ್ಕೆ ಮಿದುಳಾಗಿ ಇದ್ದವನು ಶಕುನಿ. ಅವನಿಗೆ ವಿದುರ ಪ್ರಬಲ ವೈರಿ. ಹಾಗಾಗಿ ಅವನೇನು ಮಾಡ್ತಿರ್ತಾನೆ, ಸಮಯ ಸಿಕ್ಕಾಗೆಲ್ಲ ಈ ವಿದುರನನ್ನು ವಿರೋಧಿಸ್ತಾ ಇರ್ತಾನೆ. ತಮ್ಮ ಕುಯುಕ್ತಿಗಳ ಒಳ ಹೊರಗನ್ನೆಲ್ಲ ವಿದುರ ಹೇಗೋ ತಿಳ್ಕೊಂಡ್ಬಿಡ್ತಾನೆ. ತಾತನ ಮೇಲೆ ಮತ್ತು ಪೂಜ್ಯ ಮಹಾಮಾತೆಯ ಮೇಲೆ ಅವನ ಒಂದು ರೀತಿಯ ಪ್ರಭಾವ ಇದೆ ಅನ್ನೋದು ಎಲ್ಲರೂ ತಿಳ್ಕೊಂಡಿರ್ತಾರೆ. ಜೊತೆಗೆ ಧೃತರಾಷ್ಟ್ರನಿಗೆ ಅವನು ಆಜೀವನಾದ ಗೆಳೆಯ ಮತ್ತು ಪ್ರಭಾವಶಾಲಿ ಕೂಡ. ಹಾಗಾಗಿ ಧೃತರಾಷ್ಟ್ರನ ದೌರ್ಬಲ್ಯವನ್ನು ದುರ್ಯೋಧನ ತಿಳ್ಕೊಂಡಿದ್ರೂ ಕೂಡ ಧೃತರಾಷ್ಟ್ರನನ್ನು ತಮ್ಮ ಕಡೆಗೆ ಸುಲಭವಾಗಿ ಸೆಳ್ಕೊಂಡ ಹಾಗೆ ವಿದುರನನ್ನು ಸೆಳ್ಕೊಳ್ಳೋದು ಅವನ ಕೈಲಿ ಆಗ್ತಾ ಇರೋದಿಲ್ಲ. ಈಗ ಈ ವಿದುರ ಇಂದ್ರಪ್ರಸ್ಥಕ್ಕೆ ಬಂದಿದ್ದಾನೆ. ಯಾಕೆ ಬಂದಿದ್ದಾನೆ? ಏನೋ ಅನರ್ಥ ನಡಿಬಹುದಾ ಅಂತ ಯುಧಿಷ್ಠಿರನಿಗೆ ಅನಿಸುತ್ತೆ. ವಿದುರನನ್ನು 5 ಜನ ಅಣ್ಣ ತಮ್ಮಂದ್ರನ್ನು ಪ್ರೀತಿಯಿಂದ ಬರಮಾಡ್ಕೊಳ್ತಾರೆ. ಅವನು ಕೂಡ ಇವರನ್ನು ಸ್ನೇಹದಿಂದ ಅಪ್ಪಿಕೊಳ್ತಾನೆ. ತಾಯಿ ಕುಂತಿಗೆ ನಮಸ್ಕಾರ ಮಾಡ್ತಾನೆ. ಕುಟುಂಬದ ಇತರರ ಜೊತೆಗೂ ಕೂಡ ಸಂತೋಷದ ನಗೆ ಬೀರ್ತಾನೆ. ಊಟ ಆಗುತ್ತೆ. 5 ಜನ ಸಹೋದರರು, ತಾಯಿ ಕುಂತಿ ಮತ್ತು ದ್ರೌಪದಿ ಎಲ್ಲರೂ ಅವನ ಸುತ್ತ ಕೂತ್ಕೊಳ್ತಾರೆ. ಆಗ ಅವನನ್ನಾಗೆ ಮಾಯ ಆಗುತ್ತೆ. ಕಣ್ಣುಗಳಲ್ಲಿ ಒಂದು ರೀತಿಯ ಚಿಂತೆಯ ಮೋಡ ಕವಿದಿರುತ್ತೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಚಿಕ್ಕಪ್ಪ, ಇವತ್ತು ನೀವು ಬಂದಿಯಲ್ಲ, ನನಗೆ ಬಹಳ ಸಂತೋಷ ಆಯಿತು. ನಿನ್ನ ಈ ಅನಿರೀಕ್ಷಿತ ಬರುವಿಗೆ ಏನು ಕಾರಣ ಅಂತ ಕೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಒಂದು ಸಂದೇಶ ಇತ್ತಪ್ಪ, ಅದನ್ನು ಕೊಡೋಕ್ಕೆ ಅಂತ ಬಂದೆ, ಆದರೆ ನನಗೆ ಬಹಳ ದುಃಖ ಆಗ್ತಾಯಿದೆ ಅಂತೇಳಿ ಹೇಳಿದಾಗ ಏನು ಹೇಳಿ ಅಂತ ಭೀಮ ಕೇಳ್ತಾನೆ. ಅವನಿಗೆ ಏನೋ ಒಂದು ವಿಪತ್ತು ಬಂದಿರಬಹುದು, ಆ ವಿಪತ್ತನ್ನು ಎದುರಿಸೋಕ್ಕೆ ನಾವು ಸಿದ್ಧವಾಗಬೇಕು ಅನ್ನೋ ಮನಸ್ಸು ಕೂಡ ಭೀಮನಲ್ಲಿ ಮೂಡಿಬಿಟ್ಟಿರುತ್ತೆ. ಆಗ ಹೇಳ್ತಾನೆ ಇವನು, ನಿಮ್ಮ ದೊಡ್ಡಪ್ಪ ಪೂಜ್ಯ ರಾಜ ನಿಮ್ಮನ್ನು ಹಸ್ತಿನಾಪುರಕ್ಕೆ ಬರ ಹೇಳಿದ್ದಾನೆ ಅಂತ ಹೇಳಿಬಿಟ್ಟು ವಿದುರ ಹೇಳಿದಾಗ ಯಾಕೆ ಅಂತ ಭೀಮ ಕೇಳ್ತಾನೆ. ಅದನ್ನು ಮಾತಲ್ಲಿ ಹೇಳೋದು ಕಷ್ಟ ಅಂತ ವಿದುರ ದುಃಖದಿಂದ ಹೇಳ್ತಾನೆ. ಆಗ ಭೀಮ ಮತ್ತೆ ಕೇಳ್ತಾನೆ, ಕಾರಣ ಹೇಳು ಚಿಕ್ಕಪ್ಪ, ನಮಗೂ ಈಗ ಸಾಕಷ್ಟು ತಿಳುವಳಿಕೆ ಇದೆ, ಹಸ್ತಿನಾಪುರದಿಂದ ಅಶುಭದ ಸೂಚನೆ ಬರೋದು ಇದೇ ಮೊದಲೇನಲ್ವಲ್ಲ, ಅಲ್ಲಿಂದ ಏನು ಸೂಚನೆ ಬಂದರೂ ಕೂಡ ನಮಗೇನೋ ಒಂದು ರೀತಿಯ ಅಶುಭ ಆಗೇ ಆಗುತ್ತೆ, ಈಗೇನು ಅಂತ ಭೀಮ ಕೇಳ್ತಾನೆ. ಆಗ ವಿದುರ ಹೇಳ್ತಾನೆ, ನಿನಗೆ ಅಂದರೆ ನಿಮ್ಮ ಇಷ್ಟು ಜನಕ್ಕೂ ಮಯಸಭೆ ರಚಿತ ಆಯ್ತಲ್ವ, ಅಂದರೆ ಮಯ ಅನ್ನೋನು ನಿಮಗೋಸ್ಕರ ಒಂದು ವಿಶಿಷ್ಟವಾದ ಭವನವನ್ನು ಕಟ್ಟಿಸಿಕೊಟ್ನಲ್ವ, ಅದೇ ರೀತಿ ದುರ್ಯೋಧನ ಜಯಂತದಲ್ಲಿ ಒಂದು ಸಭೆಯನ್ನು ಕಟ್ಟಿಸಿದ್ದಾನೆ, ನೀವು ಅದನ್ನು ನೋಡಬೇಕಂತೆ, ನೀವು ಬರಬೇಕಂತೆ ಅಂತ ವಿದುರ ಹೇಳ್ತಾನೆ. ಸಭೆ ನೋಡೋಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಆಹ್ವಾನ ಕಳ್ಸೋಕ್ಕೆ ವಿದುರ ಚಿಕ್ಕಪ್ಪನನ್ನು ಕಳಿಸ್ತಾರಾ? ಇಲ್ಲ, ಇದೆಲ್ಲ ಇನ್ನೇನೋ ಇರಬೇಕು ಅಂತ ಭೀಮ ಅಸಹನೆಯಿಂದ ಹೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಹೌದು, ನಿನ್ನ ಅನಿಸಿಕೆ ನಿಜ, ದುರ್ಯೋಧನ ನಿಮ್ಮನ್ನು ರಾಜದ್ಯೂತ ಆಡೋಕ್ಕೆ ಬರೋಕ್ಕೆ ಹೇಳಿದ್ದಾನೆ, ಅಂದರೆ ಆಟ ಆಡೋಕ್ಕೆ ಒಂದು ರೀತಿಯ ಸವಾಲು ಅದು ಅಂತೇಳಿ ಹೇಳ್ತಾನೆ. ರಾಜದ್ಯೂತನ ಅಂತ ಯುಧಿಷ್ಠಿರ ಹೇಳ್ತಾನೆ. ಭೀಮನಿಗೂ ಸಿಟ್ಟು ಬರುತ್ತೆ, ಅರ್ಜುನ ದ್ರೌಪದಿ ಎಲ್ಲರಿಗೂ ಕೂಡ ಕೋಪ ಬರುತ್ತೆ. ಆಗ ಅರ್ಜುನ ಹೇಳ್ತಾನೆ, ನಮ್ಮ ಅಣ್ಣನಿಗೆ ಈ ರಾಜದ್ಯೂತ ಬರೋದಿಲ್ಲ, ಬರುತ್ತೆ, ಆದರೆ ಈ ಆಟದಲ್ಲಿ ಅವನು ನಿಪುಣ ಅಲ್ಲ, ಇನ್ನು ನಾವು ಕೂಡ ಅದೆಲ್ಲ ಆಡೋದಿಲ್ಲ, ಈ ಸವಾಲು ಅನ್ಯಾಯದ್ದಲ್ವಾ ಅಂತ ಕೇಳಿದಾಗ ಭೀಮ ಹೇಳ್ತಾನೆ, ಈ ಆಟ ಆಡೋಕ್ಕೋಸ್ಕರ ನಾವು ಹಸ್ತಿನಾಪುರಕ್ಕೆ ಬರೋದಿಲ್ಲ, ಇದೆಲ್ಲ ಆ ಮೋಸಗಾರ ಶಕುನಿಯ ಆಟ ಇದು, ನಮ್ಮ ಸಂಪತ್ತನ್ನು ಗೆದ್ದುಕೊಳ್ಳೋಕ್ಕೆ ಒಂದು ತಂತ್ರ ಇದು ಅಂತ ಭೀಮ ಹೇಳ್ತಾನೆ. ರಾಜದ್ಯೂತ ಅಂದರೆ ಅದು ಕೂಡ ಒಂದು ಪಗಡೆ ಆಟ, ಅದನ್ನು ರಾಜರುಗಳು ಆಡುವಂತಹ ಆಟ ಅದು. ಈ ಆಟದಲ್ಲಿ ಗೆಲುವು ಪಡ್ಕೊಂಡವರು ಸೋತವರು ಇಟ್ಟಂತಹ ಪಣವನ್ನು ತಾವು ಪಡ್ಕೋಬಹುದು. ಇದಕ್ಕೆ ರಾಜದ್ಯೂತ ಅಂತೇಳಿ ಕರೀತಾರೆ. ಇದನ್ನು ಆಡಲಿಕ್ಕೆ ಅಂದ್ಬಿಟ್ಟು ದುರ್ಯೋಧನ ವಿದುರನ ಮುಖಾಂತರ ಹಸ್ತಿನಾವತಿಗೆ ಬನ್ನಿ ಅಂತ ಹೇಳಿಬಿಟ್ಟು ಪಾಂಡವರಿಗೆ ಹೇಳಿ ಕಳಿಸಿರ್ತಾನೆ. ಆಗ ಹೇಗಿರುತ್ತೆ ಅಂತಂದರೆ, ಈ ಥರ ಆಹ್ವಾನ ಬಂದಾಗ ಇಲ್ಲ ಅನ್ನೋದು ಅದು ಅಸಭ್ಯ ನಡವಳಿಕೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಈಗೇನಾಗಿದೆ, ವಿದುರ ಈ ಸಂದೇಶವನ್ನು ತಂದಿದ್ದಾನೆ. ಪಾಂಡವರು ಯಾರಿಗೂ ಇದಿಷ್ಟ ಇರೋದಿಲ್ಲ, ಏಕೆಂದರೆ ಅಣ್ಣ ಇದರಲ್ಲಿ ನಿಪುಣ ಅಲ್ಲ, ಅಣ್ಣ ಇದ್ದಾಗ ಚಿಕ್ಕವರು ಆಡೋ ಹಾಗಿಲ್ಲ ಅಂತ ಯೋಚನೆ ಮಾಡ್ತಾರೆ. ಎಲ್ಲರೂ ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಇವರು ಯಾರ ಮಾತಿಗೂ ಗಮನ ಕೊಡದೆ ವಿದುರ ಯುಧಿಷ್ಠಿರ, ಈಗ ನೀನೇನು ಹೇಳ್ತೀಯಪ್ಪ ಅಂತ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.